ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ಒಂದು ಪುಟ್ಟ ವಿಡಿಯೋ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಾನು ಪ್ರಮೋದ ಕರಗೂರು. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ಬಾಂಗ್ಲಾದೇಶದಲ್ಲಿ ಉಂಟಾಗಿರ್ತಕ್ಕಂಥ ಅರಾಜಕತೆ, ಹಿಂಸಾಚಾರ ಪ್ರಕರಣ, ಇದರಿಂದ ನಮ್ಮ ಭಾರತದ ಮೇಲಾಗ್ತಕ್ಕಂಥ ಪರಿಣಾಮಗಳ ಕುರಿತು ಮಾತನಾಡ್ತೀನಿ. ಕಾರ್ಯಕ್ರಮ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಾಮೆಂಟ್ಸ್ ಮಾಡಿ. ಸ್ನೇಹಿತರೆ, ಬಾಂಗ್ಲಾದೇಶ ಇದರ ಒಂದು ಇತಿಹಾಸವನ್ನು ನಾವು ನೋಡೋದಾದರೆ 1947ರಲ್ಲಿ ಈ ಭಾರತವನ್ನು ಧರ್ಮದ ಆಧಾರದ ಮೇಲೆ ವಿಭಜನೆಯನ್ನು ಮಾಡಲಾಗುತ್ತೆ. ಅಂದರೆ ನಾವು ಇಲ್ಲಿರ್ತಕ್ಕಂಥ ಹಿಂದೂಗಳ ಜೊತೆ ವಾಸ ಮಾಡುವುದಿಲ್ಲ, ನಮಗೆ ಬೇರೆ ಪ್ರತ್ಯೇಕ ರಾಷ್ಟ್ರವನ್ನು ಕೊಡಿ ಅಂತಕ್ಕಂಥ ಎರಡು ಬೇಡಿಕೆಗಳು ಬರ್ತವೆ. ಆ ಎರಡು ಬೇಡಿಕೆಗಳು ನೋಡಿದಂಥ ಮಹಾನುಭಾವರು ಪಿತಾಮಹರು ಯಾರಪ್ಪ ಅಂದರೆ, ಒಬ್ಬಾತ ಪಶ್ಚಿಮ ಪಾಕಿಸ್ತಾನದ ಪಿತಾಮಹ, ಇನ್ನೊಬ್ಬಾತ ಪೂರ್ವ ಪಾಕಿಸ್ತಾನದ ಪಿತಾಮಹ. ಪಶ್ಚಿಮ ಪಾಕಿಸ್ತಾನ ಅಂದರೆ ಈಗಿರ್ತಕ್ಕಂಥ ಪಾಕಿಸ್ತಾನದ ಪಿತಾಮಹ ಮೊಹಮ್ಮದ್ ಅಲಿ ಜಿನ್ನಾ. ಹಾಗೆ ಪೂರ್ವ ಪಾಕಿಸ್ತಾನ ಅಂದರೆ ಈಗ ನಾವೇನು ಬಾಂಗ್ಲಾದೇಶ ಅಂತ ಕರಿತೀವಿ, ಹಿಂಸಾಚಾರದಲ್ಲಿ ನಲುಗಿರ್ತಕ್ಕಂಥ ಬಾಂಗ್ಲಾದೇಶಕ್ಕೂ ಕೂಡ ಹಿಂದೆ ಪಾಕಿಸ್ತಾನ ಅಂತ ಕರಿತಿದ್ರು, ಪೂರ್ವ ಪಾಕಿಸ್ತಾನ ಅಂತ. ಇದರ ಜನಕ ಯಾರಪ್ಪ ಅಂದರೆ ನಿನ್ನೆಯಷ್ಟೇ ಬಾಂಗ್ಲಾದೇಶದ ಒಂದು ಪ್ರಧಾನಿ ಹುದ್ದೆಗೆ ರಾಜೀನಾಮೆಯನ್ನು ಕೊಟ್ಟು ನಮ್ಮ ಭಾರತಕ್ಕೆ ಪಲಾಯನ ಮಾಡಿರ್ತಕ್ಕಂಥ ಶ್ರೀಮತಿ ಶೇಖ್ ಹಸೀನಾ ಅವರ ತಂದೆ ಶ್ರೀ ಮುಜೀಬುರ್ ರೆಹಮಾನ್. ಈತ ಬಾಂಗ್ಲಾದೇಶದ ಪಿತಾಮಹ, ಬಾಂಗ್ಲಾದೇಶದ ಸ್ಥಾಪಕ. ಈತ ಸ್ಥಾಪನೆ ಮಾಡಿರ್ತಕ್ಕಂಥ ಈ ದೇಶದಲ್ಲಿ ಉಂಟಾಗಿರ್ತಕ್ಕಂಥ ವಿದ್ಯಾರ್ಥಿಗಳ ಒಂದು ಪ್ರತಿಭಟನೆ, ಮೀಸಲಾತಿ ವಿಚಾರದಲ್ಲಾಗಿರ್ಬೋದು, ಸರ್ಕಾರಿ ಹುದ್ದೆಯ ವಿಚಾರದಲ್ಲಾಗಿರ್ಬೋದು, ಮೆರಿಟ್ನ ವಿಚಾರದಲ್ಲಾಗಿರ್ಬೋದು, ಅದು ಅವರ ದೇಶದ ಒಂದು ಆಂತರಿಕ ವಿಚಾರ, ಅದು ನಮಗೆ ಬೇಕಾಗಿಲ್ಲ. ಆದರೆ ಇವತ್ತು ಬಾಂಗ್ಲಾದೇಶದಲ್ಲಾಗಿರ್ತಕ್ಕಂಥ ಈ ಒಂದು ಹಿಂಸಾಚಾರ ಪ್ರಕರಣ ಏನಿದೆ, ಇದು ನಮ್ಮ ಭಾರತದ ಭದ್ರತೆಯ ವಿಚಾರದಲ್ಲಿ ಅತ್ಯಂತ ಅಪಾಯಕಾರಿಯಾಗಿ ಕಾಡ್ತಾ ಇದೆ. ಯಾಕೆಂದರೆ ಇವತ್ತು ಭಾರತ ಮತ್ತು ಬಾಂಗ್ಲಾದೇಶ ಸರಿಸುಮಾರು 4,500 ಕಿಲೋಮೀಟರ್ ಗಡಿಯನ್ನು ಹಂಚಿಕೊಳ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ಪಶ್ಚಿಮ ಬಂಗಾಳ 2,000 ಕಿಲೋಮೀಟರ್ ಹೆಚ್ಚು ಒಂದು ಗಡಿಯನ್ನು ಹಂಚಿಕೊಳ್ತಾ ಇದೆ. ಇಲ್ಲಿ ಆಗ್ತಿರ್ತಕ್ಕಂಥ ಸಮಸ್ಯೆ ಏನಪ್ಪ ಅಂದರೆ ಅಕ್ರಮ ವಲಸಿಗರು, ಅಂದರೆ ಬಾಂಗ್ಲಾದೇಶದಿಂದ ಭಾರತಕ್ಕೆ ಅಕ್ರಮವಾಗಿ ನುಸುಳ್ತಾ ಇರ್ತಕ್ಕಂಥ ವಲಸಿಗರೇನಿದ್ದಾರೆ, ಇವರುಗಳಿಂದ ನಮ್ಮ ಭಾರತದ ಆಂತರಿಕ ಭದ್ರತೆಗೆ ಧಕ್ಕೆಯಾಗ್ತಿದೆ ಸ್ನೇಹಿತರೆ. ಹಾಗಾಗಿ ನಾನು ಈ ಕೂಡಲೇ ಕೇಂದ್ರ ಸರ್ಕಾರಕ್ಕೆ, ಅದರ ವಿಶೇಷವಾಗಿ ಶ್ರೀ ನರೇಂದ್ರ ಮೋದಿಜಿಯವರಿಗೆ ಒಂದು ಮನವಿಯನ್ನು ಮಾಡ್ತೀನಿ. ಈ ಕ್ಷಣದಿಂದಲೇ, ಈ ಕೂಡಲೇ ನೀವು ಬಾಂಗ್ಲಾದೇಶದ ಮೇಲೆ ಕಠಿಣವಾದಂಥ ಕ್ರಮವನ್ನು ತೆಗೆದುಕೋಬೇಕಾಗುತ್ತೆ. ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲೆ ಆಗ್ತಿರ್ತಕ್ಕಂಥ ದೌರ್ಜನ್ಯ, ನಮ್ಮ ಹಿಂದೂ ಧರ್ಮದ ಮೇಲೆ ಆಗ್ತಿರ್ತಕ್ಕಂಥ ದೌರ್ಜನ್ಯ, ಅಲ್ಲಿರ್ತಕ್ಕಂಥ ದೇವಸ್ಥಾನಗಳ ಮೇಲೆ ಆಗ್ತಿರ್ತಕ್ಕಂಥ ದೌರ್ಜನ್ಯ, ಈ ವಿಷಯದ ಕುರಿತು ನೀವು ಯಾಕೆ ಮಾತನಾಡ್ತಾ ಇಲ್ಲ? ಯಾಕೆ ಮೌನವನ್ನು ವಹಿಸಿದ್ದೀರಿ? ಯಾಕೆ ಕೇಂದ್ರ ಸರ್ಕಾರ ಸುಮ್ಮನಿದೆ? ಈ ಒಂದು ವಿಚಾರದಲ್ಲಿ ಕೇಂದ್ರ ಸರ್ಕಾರ ಈ ಕೂಡಲೇ ಕಠಿಣ ನಿರ್ಧಾರವನ್ನು ತೆಗೆದುಕೋಬೇಕು. ಇಸ್ರೇಲನ್ನು ನೀವು ನೋಡಿ, ಇಸ್ರೇಲ್ನವರು ಒಬ್ಬನೇ ಒಬ್ಬ ಯಹೂದಿಗೆ, ಈ ಜಗತ್ತಿನಲ್ಲಿ ಎಲ್ಲೇ ಆಗಿರ್ಬೋದು, ಒಬ್ಬ ಯಹೂದಿಗೆ ತೊಂದರೆ ಆದರೆ ಇಸ್ರೇಲ್ ದೇಶದವರು ಹೋಗಿ ಹುಡಿಕೊಂಡು ಹೊಡಿತಾರೆ. ಆದರೆ ಇವತ್ತು ಇದೇ ಬಾಂಗ್ಲಾದೇಶದಲ್ಲಿ ಲಕ್ಷ ಲಕ್ಷ ಹಿಂದೂಗಳು ನರಕವನ್ನು ಅನುಭವಿಸ್ತಾ ಇದ್ದಾರೆ. ಇದಕ್ಕೆಲ್ಲ ಮೂಲ ಕಾರಣ ಮೂಲಭೂತವಾದಿಗಳು, ಪ್ರತ್ಯೇಕತಾವಾದಿಗಳು. ಪಾಕಿಸ್ತಾನದ ಇಂಟರ್ ಸರ್ವಿಸಸ್ ಆಫ್ ಇಂಟೆಲಿಜೆನ್ಸ್ ಆಗಿರ್ಬೋದು, ಚೈನಾದ ಕುತಂತ್ರದಿಂದ ಆಗಿರ್ಬೋದು, ಬಾಂಗ್ಲಾದೇಶದಲ್ಲಿ ಅರಾಜಕತೆಯನ್ನು ಸೃಷ್ಟಿ ಮಾಡಿ ಬಾಂಗ್ಲಾದೇಶದಲ್ಲಿರ್ತಕ್ಕಂಥ ಒಂದು ಸರ್ಕಾರವನ್ನು ತೆಗೆದು ನಾವು ಮಿಲಿಟರಿ ಸರ್ಕಾರವನ್ನು ತಂದರೆ ನಮ್ಮ ಇಷ್ಟದಂತೆ ನಾವು ಕುಣಿಬೋದು ಅಂತಕ್ಕಂಥ ಒಂದು ಕೆಟ್ಟ ಚಾಳಿ ಏನಿದೆ, ಇವರ ಒಂದು ಚಾಳಿಯ ಒಂದು ಪರಿಣಾಮವಾಗಿ ಇವತ್ತು ಬಾಂಗ್ಲಾದೇಶ ಹಿಂಸಾಚಾರದಲ್ಲಿರ್ತಕ್ಕಂಥದ್ದು ಸ್ನೇಹಿತರೆ. ಹಾಗಾಗಿ ಬಾಂಗ್ಲಾದೇಶದ ವಿಚಾರದಲ್ಲಿ ಭಾರತ ಸರ್ಕಾರ, ಭಾರತದ ಒಂದು ಕೇಂದ್ರ ಸರ್ಕಾರ ಅಂದರೆ ಗೃಹ ಇಲಾಖೆ ಆಗಿರ್ಬೋದು, ರಕ್ಷಣಾ ಇಲಾಖೆ ಆಗಿರ್ಬೋದು, ಈ ವಿಚಾರದಲ್ಲಿ ಅತ್ಯಂತ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಹಾಗೆಯೇ ನಾನು ಇವತ್ತು ನಮ್ಮ ಭಾರತದಲ್ಲಿರ್ತಕ್ಕಂಥ ಹಲ್ಕಟ್ ರಾಜಕಾರಣಿಗಳಿಗೆ ಹೇಳಲಿಕ್ಕೆ ಬಯಸ್ತೀನಿ, ನಿಮ್ಮ ರಾಜಕಾರಣಕ್ಕೋಸ್ಕರ, ನಿಮ್ಮ ಅಧಿಕಾರಕ್ಕೋಸ್ಕರ ಏನಿವತ್ತು ಭಾರತದಲ್ಲಿ ಲಕ್ಷಾಂತರ ಜನ ಅಕ್ರಮ ವಲಸಿಗರು ಏನಿದ್ದಾರೆ, ನಮ್ಮ ಕರ್ನಾಟಕದಲ್ಲಿ ಏನಿದ್ದಾರೆ, ಹಾಗೆ ಬೇರೆ ಬೇರೆ ರಾಜ್ಯಗಳಲ್ಲಿ ಏನಿದ್ದಾರೆ, ಈ ಕೂಡಲೇ ಅವರುಗಳನ್ನು ಈ ಭಾರತದಿಂದ ಜಾಗ ಖಾಲಿ ಮಾಡಿಸ್ಬೇಕು. ನಿಮ್ಮ ವೋಟ್ ಬ್ಯಾಂಕ್ ರಾಜಕೀಯವನ್ನು ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳಿ. ನಿಮಗೆ ಅವ್ರು ಓಟ್ ಹಾಕ್ತಾರೆ ಅನ್ನೋ ಒಂದೇ ಕಾರಣಕ್ಕೆ ನನಗೆ ಅಷ್ಟು ಓಟ್ ಕಡಿಮೆ ಆಗ್ತವೆ, ಇಷ್ಟು ಓಟ್ ಕಡಿಮೆ ಆಗ್ತವೆ, ಹಾಗಾಗಿ ಇವ್ರುಗಳ ಓಟಾದರೂ ಬರಲಿ ಅಂತಕ್ಕಂಥ ಒಂದು ಕೆಟ್ಟ ಮನೋಭಾವನೆ ಇಟ್ಕೊಂಡು ನೀವು ಅಧಿಕಾರಕ್ಕೋಸ್ಕರ ಈ ರೀತಿ ಅಕ್ರಮ ವಲಸಿಗರನ್ನು ನೀವು ಈ ರೀತಿ ದೇಶದೊಳಗಡೆ ಇಟ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಇವರುಗಳು ಭಾರತಕ್ಕೆ ಮುಳ್ಳಾಗ್ತಾರೆ, ನಮ್ಮ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮುಳ್ಳಾಗ್ತಾರೆ, ನಮ್ಮ ದೇಶದ ಭವಿಷ್ಯಕ್ಕೆ ಮುಳ್ಳಾಗ್ತಾರೆ. ಹಾಗಾಗಿ ಭಾರತದ ರಾಜಕಾರಣಿಗಳಿಗೆ ಎಚ್ಚರಿಸ್ತಾ ಇದ್ದೀನಿ, ನೀವು ಯಾವುದೇ ಪಕ್ಷದವರಾಗಿರ್ಬೋದು, ನೀವು ಕಾಂಗ್ರೆಸ್ ಪಕ್ಷದವರಾಗಿರ್ಬೋದು, BJP ಪಕ್ಷದವರಾಗಿರ್ಬೋದು, JDS ಪಕ್ಷದವರಾಗಿರ್ಬೋದು, ಕಮ್ಯುನಿಸ್ಟ್ನವರಾಗಿರ್ಬೋದು, ಎಡಪಂಥೀಯರು, ನೀವು ಬಲಪಂಥೀಯರು, ಯಾರೇ ಆಗಿರ್ಬೋದು, ಭಾರತದ ಒಂದು ಆಂತರಿಕತೆಯ ವಿಚಾರದಲ್ಲಿ, ದೇಶದ ಭವಿಷ್ಯದ ವಿಚಾರದಲ್ಲಿ, ದೇಶದ ಒಂದು ದೂರದೃಷ್ಟಿಯ ವಿಚಾರದಲ್ಲಿ ನೀವು ಹುಡುಗಾಟ ಆಡಬೇಡಿ. ಮುಂದಿನ ದಿನಗಳಲ್ಲಿ ಈ ಭಾರತಕ್ಕೆ ಹೊರಗಿನಿಂದ ಬಂದಂಥವರೇ ಅಪಾಯ, ಹೊರಗಿನಿಂದ ಬಂದಂಥವರೇ ನಮಗೆ ಮೊಗ್ಗಲು ಮುಳ್ಳಾಗ್ತಾರೆ. ಇಲ್ಲಿರ್ತಕ್ಕಂಥ ಮೂಲ ನಿವಾಸಿಗಳಿಗೆ ತುಂಬ ರಿಸ್ಕ್ ಆಗುತ್ತೆ. ಮುಂದಿನ ದಿನಗಳಲ್ಲಿ ಭಾರತ ಈ ಒಂದು ವಿಚಾರದಲ್ಲಿ ಎಚ್ಚರಿಕೆಯ ಒಂದು ಹೆಜ್ಜೆಯನ್ನು ಇಡಬೇಕಾಗುತ್ತೆ ಸ್ನೇಹಿತರೆ. ಇವತ್ತು ನಾವು ನೋಡ್ತಾ ಇದ್ದೀವಿ, ಜಮ್ಮು ಮತ್ತು ಕಾಶ್ಮೀರದ ವಿಚಾರದಲ್ಲಾಗಿರ್ಬೋದು, ಪಶ್ಚಿಮ ಬಂಗಾಳದಲ್ಲಿ ಆಗ್ತಿರ್ತಕ್ಕಂಥ ಒಂದು ಪ್ರಕರಣ ಆಗಿರ್ಬೋದು, ಕೇರಳದಲ್ಲಿ ಆಗ್ತಿರ್ತಕ್ಕಂಥ ಒಂದು ಪ್ರಕರಣಗಳಾಗಿರ್ಬೋದು, ಹಾಗೆಯೇ ದೇಶದ ಒಳಗೆ ಬರ್ತಕ್ಕಂಥ ಬೇರೆ ಬೇರೆ ದೇಶದವರು ಭಾರತದಲ್ಲಿ ಅಕ್ರಮವಾಗಿ ನೆಲೆಸಿದರೆ, ಅಕ್ರಮವಾಗಿ ಇಲ್ಲಿ ನೆಲೆಸ್ಬಿಟ್ಟು 50 ವರ್ಷ 100 ವರ್ಷ ಆದಮೇಲೆ ಇದು ನಾವಿಲ್ಲಿರ್ತಕ್ಕಂಥ ಜಾಗ, ನಾವಿಲ್ಲೇ ಹುಟ್ಟಿ ಬೆಳೆದಿದ್ದು ಅಂತಕ್ಕಂಥ ಒಂದು ದಾಖಲೆಯನ್ನು ಇಟ್ಕೊಂಡು ನಾಳೆ ದಿನ ಭಾರತದ ಮೇಲೆ ಅವರು ಬೀದಿ ಬೀದಿಯಲ್ಲಿ ಕಾಳಗಕ್ಕೆ, ಬೀದಿ ಬೀದಿಯಲ್ಲಿ ಸ್ಟ್ರೀಟ್ ಫೈಟ್ ಆಗುತ್ತೆ ಈ ದೇಶದಲ್ಲಿ. ಇಲ್ಲಿರ್ತಕ್ಕಂಥ ಮೂಲ ನಿವಾಸಿಗಳ ಬದುಕಿಗೆ ಅವರು ಮುಳ್ಳಾಗ್ತಾರೆ. ಹಾಗಾಗಿ ಈ ಕೂಡಲೇ ಈ ದೇಶದ ಪ್ರಧಾನಿಗಳಂಥ ಶ್ರೀ ನರೇಂದ್ರ ಮೋದಿಯವರು ಈ ಒಂದು ಅಕ್ರಮ ವಲಸಿಗರು ಯಾರೇ ಆಗಿರ್ಬೋದು, ರೋಹಿಂಗ್ಯಾಗಳಾಗಿರ್ಬೋದು, ಹಾಗೆ ಬಾಂಗ್ಲಾದೇಶದವರಾಗಿರ್ಬೋದು, ಪಾಕಿಸ್ತಾನಿಗಳಾಗಿರ್ಬೋದು, ಅವ್ರು ಯಾವುದೇ ದೇಶದವರಾಗಿರ್ಬೋದು, ನನ್ನ ಭಾರತದಲ್ಲಿ ನೆಲೆಸಿದರೆ ಅವ್ರನ್ನ ಈ ಕೂಡಲೇ ಈ ದೇಶದಿಂದ ಬೇರೆ ಕಡೆಗೆ, ಅಂದರೆ ಅವರೆಲ್ಲರೂ ಹೋಗಲಿ, ನಮ್ಮ ಭಾರತದಲ್ಲಿ ಅವರು ಇರಬಾರ್ದು. ಹಾಗೆ ಕರ್ನಾಟಕದ ರಾಜಧಾನಿ ಬೆಂಗಳೂರು ಸೇರಿದಂತೆ ಬೆಂಗಳೂರು ಸುತ್ತಮುತ್ತ ಇರ್ತಕ್ಕಂಥ ಸಾವಿರಾರು ಜನ ಅಕ್ರಮ ವಲಸಿಗರು, ಬಾಂಗ್ಲಾದೇಶಿಯರು, ಇವರುಗಳನ್ನು ಕೂಡ ಈ ಕ್ಷಣದಿಂದಲೇ ಈ ಕೂಡಲೇ ಈ ಕರ್ನಾಟಕದಿಂದ ಹಾಗೆ ಇಡೀ ಭಾರತದಿಂದಲೇ ಅವರನ್ನು ಇಲ್ಲಿಂದ ಜಾಗ ಖಾಲಿ ಮಾಡಿಸಬೇಕು. ಹಾಗೆ ನಾನು ಇನ್ನೊಂದು ವಿಚಾರವನ್ನು ಕೂಡ ಹೇಳಲಿಕ್ಕೆ ಬಯಸ್ತೀನಿ. ಏನು ಕರ್ನಾಟಕದ ಪಶ್ಚಿಮ ಘಟ್ಟ ಪ್ರದೇಶಗಳ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಚಿಕ್ಕಮಗಳೂರು ಜಿಲ್ಲೆ ಹಾಗೂ ಸುತ್ತಮುತ್ತ ಇರ್ತಕ್ಕಂಥ ಕೊಡಗು ಆಗಿರ್ಬೋದು, ಹಾಸನ ಜಿಲ್ಲೆ ಸಕಲೇಶಪುರ ಆಗಿರ್ಬೋದು, ಈ ಒಂದು ಭಾಗದಲ್ಲಿ ಏನು ಅಕ್ರಮ ವಲಸಿಗರು ಏನು ಸ್ಥಳೀಯರಿಗೆ ನೀವು ಕೆಲಸವನ್ನು ಕೊಟ್ಟರೆ ಅವರು ಸಾವಿರಾರು ರೂಪಾಯಿ ಹಣವನ್ನು ಕೇಳ್ತಾರೆ ಅಂತ ಉದ್ದೇಶ ಇಟ್ಕೊಂಡು ಕಾಫಿ ಎಸ್ಟೇಟ್ ಮಾಲೀಕರು ಇವತ್ತು ಬಾಂಗ್ಲಾದೇಶದವರನ್ನು, ಅಕ್ರಮವಾಗಿ ವಾಸ ಮಾಡ್ತಾ ಇರ್ತಕ್ಕಂಥ ಬಾಂಗ್ಲಾದೇಶದವ್ರನ್ನ ಭಾರತಕ್ಕೆ ಕರೆದುಕೊಂಡು ಬಂದು ಅವರಿಗೆ ಕಡಿಮೆ ಸಂಬಳವನ್ನು ಕೊಟ್ಟು ತಮ್ಮ ಕಾಫಿ ಎಸ್ಟೇಟ್ಗಳಲ್ಲಿ ಕೆಲಸ ಮಾಡಿಸ್ಕೊತಾ ಇರ್ತಕ್ಕಂಥ ಮಹಾನುಭಾವರು ಕಾಫಿ ಎಸ್ಟೇಟ್ ಮಾಲೀಕರೇ, ನಿಮಗೆ ಹೇಳ್ತಾ ಇದ್ದೀನಿ, ಮರ್ಯಾದೆಯಿಂದ ಈ ಕೂಡಲೇ ನಿಮ್ಮ ಕಾಫಿ ತೋಟಗಳಲ್ಲಿ ಎಲ್ಲೇ ಇರ್ಬೋದು, ನಿಮ್ಮ ಸಕಲೇಶ್ಪುರ ಆಗಿರ್ಬೋದು, ಮೂಡಿಗೆರೆ ಆಗಿರ್ಬೋದು, ಆಲ್ದೂರು ಆಗಿರ್ಬೋದು, ಬಾಳೆಹೊನ್ನೂರು ಆಗಿರ್ಬೋದು, ಕೊಡಗು ಜಿಲ್ಲೆ ಸೋಮವಾರಪೇಟೆ ಆಗಿರ್ಬೋದು, ಮಡಿಕೇರಿ ಆಗಿರ್ಬೋದು, ವಿರಾಜಪೇಟೆ ಆಗಿರ್ಬೋದು, ಎಲ್ಲೆಲ್ಲಿ ಇವತ್ತು ಅಕ್ರಮ ವಲಸಿಗರು ಬೇರೆ ಬೇರೆ ದೇಶದವರು ಕಡಿಮೆ ಸಂಬಳಕ್ಕೆ ನಮ್ಮ ಒಂದು ಭಾರತದಲ್ಲಿ, ನಮ್ಮ ಭಾರತದ ಕರ್ನಾಟಕದ ಯಾವುದೇ ಒಂದು ಭಾಗದಲ್ಲಿ ಆಗಿರ್ಬೋದು ಅವ್ರು ನೆಲೆಸಿದ್ದಾರೋ ಅವ್ರುಗಳನ್ನ ಈ ಕೂಡಲೇ ಖಾಲಿ ಮಾಡಿಸ್ಬೇಕು. ಯಾಕೆಂದರೆ ಇತ್ತೀಚಿನ ಒಂದು ದಿನಗಳಲ್ಲಿ ನಾನು ಒಂದು ಉದಾಹರಣೆ ಕೂಡ ಕೊಡಲಿಕ್ಕೆ ಬಯಸ್ತೀನಿ. 2-3 ವರ್ಷಗಳ ಹಿಂದೆ ಇದೆ ಕರ್ನಾಟಕದ ರಾಜಧಾನಿ ಬೆಂಗಳೂರಿನ ಕೆಂಪೇಗೌಡ ಬಸ್ ನಿಲ್ದಾಣದಿಂದ ಚಿಕ್ಕಮಗಳೂರು ಜಿಲ್ಲೆಯತ್ತ ಒಂದು KSRTC bus ಹೊರಟಿತ್ತು. ಆ ಬಸ್ಸಿನ ಒಂದು ಒಬ್ಬ ಪ್ರಯಾಣಿಕ ಒಬ್ಬ ಪ್ರಶ್ನೆ ಮಾಡ್ತಾನೆ, ಯಾಕೆಂದರೆ ಆ ಬಸ್ನಲ್ಲಿದ್ದಂಥ ಪ್ರತಿಯೊಬ್ಬರು ಕೂಡ, ಅಂದರೆ ಡ್ರೈವರ್, ಕಂಡಕ್ಟ್ರು ಇಬ್ಬರನ್ನ ಹೊರತುಪಡಿಸಿ ಬಹುತೇಕರೆಲ್ಲರೂ ಕೂಡ ಅಕ್ರಮ ವಲಸಿಗರು, ಅಂದರೆ ಬಾಂಗ್ಲಾದೇಶದಿಂದ ಬಂದಂಥ ವಲಸಿಗರಾಗಿದ್ದರು. ಅವರೆಲ್ಲರೂ ಕೂಡ ಹೋಗ್ತಾ ಇದ್ದಿದ್ದು ಚಿಕ್ಕಮಗಳೂರು ಜಿಲ್ಲೆಗೆ. ಚಿಕ್ಕಮಗಳೂರು ಜಿಲ್ಲೆಗೆ ಯಾಕೆ ಹೋಗಿದ್ರಪ್ಪ ಅಂದರೆ ಅಲ್ಲಿರ್ತಕ್ಕಂಥ ಕಾಫಿ ತೋಟಗಳು. ಆ ಕಾಫಿ ತೋಟಗಳಲ್ಲಿ ಕೆಲಸ ಮಾಡಿದರೆ ಅಂದರೆ ಬಹುಶಃ ಬಡತನದಿಂದ ಬೇಯ್ತಾ ಇರ್ತಕ್ಕಂಥವ್ರು, ತುಂಬ ಬಡತನದ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥವ್ರನ್ನ ಇವ್ರು ಬಳಸ್ಕೊಂಡು ಅದನ್ನೇ ಬಂಡವಾಳವಾಗಿ ಮಾಡಿಕೊಂಡು ಕಾಫಿ ತೋಟದಲ್ಲಿರ್ತಕ್ಕಂಥ ಮಾಲೀಕರುಗಳು ಇಂಥವ್ರುಗಳಿಗೆ ಕೆಲಸವನ್ನು ಕೊಟ್ಟು ನಾಳೆ ದಿನ ಅವರಿಗೆ ಮೂಲ ನಿವಾಸಿಗಳಾದರೆ ನಮ್ಮ ಭಾರತಕ್ಕೆ ಮುಳ್ಳಾಗ್ತಾರೆ, ಭಾರತದ ಭವಿಷ್ಯಕ್ಕೆ ಕಂಟಕ ಆಗ್ತಾರೆ. ಹಾಗಾಗಿ ಕಾಫಿ ತೋಟದ ಎಸ್ಟೇಟ್ ಮಾಲೀಕರಿಗೂ ಕೂಡ ಹೇಳಲಿಕ್ಕೆ ಬಯಸ್ತೀನಿ, ನಿಮ್ಮ ಕಾಫಿ ತೋಟಗಳಲ್ಲಿ ಯಾರಾದರೂ ಅಕ್ರಮ ವಲಸಿಗರು ಇದ್ದಿದ್ದೇ ಆದರೆ ಮರ್ಯಾದೆಯಿಂದ ನಿಮ್ಮ ಕಾಫಿ ತೋಟದಿಂದ ಅವರನ್ನು ಜಾಗ ಖಾಲಿ ಮಾಡಿಸಿ, ಇಲ್ಲಾಂದರೆ ನೀವು ಕಾಫಿ ತೋಟವನ್ನು ಬಿಟ್ಟು ನೀವೇ ಹೊರಟೋಗ್ಬಿಡಿ. ನಮ್ಮ ಭಾರತಕ್ಕಿಂತ ನಿಮ್ಮ ಕಾಫಿ ತೋಟ, ನಿಮ್ಮ ಕಾಫಿ ಎಸ್ಟೇಟ್ ದೊಡ್ಡದಲ್ಲ. ಭಾರತದ ಭವಿಷ್ಯಕ್ಕೆ, ಭಾರತದ ಒಂದು ಮೂಲ ನಿವಾಸಿಗಳಿಗೆ ಇಲ್ಲಿ ತೊಂದರೆ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಯಾರು ಇವತ್ತು ಪಾಕಿಸ್ತಾನಿಗಳಾಗಿರ್ಬೋದು, ಬಾಂಗ್ಲಾದೇಶಿಯರಾಗಿರ್ಬೋದು, ಚೈನಾದಿಂದ ಬಂದಿರ್ಬೋದು, ಅವ್ರು ಮಯನ್ಮಾರದಿಂದ ಬಂದಿರ್ಬೋದು, ಭಾರತದ ಒಳಗಡೆ ಬೇರೆ ದೇಶದವ್ರು ಬಂದು ಸೇರಿಕೊಂಡ್ರೆ ಇಲ್ಲಿರ್ತಕ್ಕಂಥ ಮೂಲ ನಿವಾಸಿಗಳಿಗೆ ಅಡೆತಡೆ ಆಗುತ್ತೆ, ಮುಂದಿನ ಭವಿಷ್ಯಕ್ಕೆ ತೊಂದರೆ ಆಗುತ್ತೆ. ಆ ಒಂದು ವಿಚಾರವಾಗಿ ನಾನು ಈ ಒಂದು ಸರ್ಕಾರಕ್ಕಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಹಾಗೆ ಕಾಫಿ ಎಸ್ಟೇಟ್ ಮಾಲೀಕರುಗಳಿಗೆ ಆಗಿರ್ಬೋದು ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಮರ್ಯಾದೆಯಿಂದ ಈ ಕ್ಷಣದಲ್ಲೇ, ಈ ಕೂಡಲೇ ಯಾರಿವತ್ತು ನಮ್ಮ ಭಾರತದಲ್ಲಿ ನಮ್ಮ ಭಾರತದ ದಾಖಲೆ ಇಟ್ಕೊಂಡು ಅವ್ರ ಆಧಾರ್ ಕಾರ್ಡ್ ಆಗಿರ್ಬೋದು, ಅವ್ರ ID card ಆಗಿರ್ಬೋದು, ಯಾವುದೇ ಪಾನ್ ಕಾರ್ಡ್ ಆಗಿರ್ಬೋದು, ಯಾರು ಇವತ್ತು ರಾಜಕಾರಣಿಗಳು ನಿಮ್ಮ ತುಷ್ಟ ರಾಜಕಾರಣವನ್ನು ಮಾಡಲಿಕ್ಕೆ ಹೊರಟಿದ್ದೀರಾ, ನಿಮ್ಮ ಒಂದು ವೋಟ್ ಬ್ಯಾಂಕ್ಗೋಸ್ಕರ ನಿಮ್ಮ ಕೊಳಕು ರಾಜಕಾರಣವನ್ನು ಮಾಡಲಿಕ್ಕೆ ಹೊರಟಿದ್ದೀರಾ, ಯಾರು ಇವತ್ತು ಇಂಥ ಬೇವರ್ಸಿಗಳಿಗೆ ನೀವು ಬಾಂಗ್ಲಾದೇಶದಿಂದ ಬಂದಂಥವರಿಗೆ, ಪಾಕಿಸ್ತಾನದಿಂದ ಬಂದಂಥವರಿಗೆ ನೀವು ಕಾರ್ಡ್ಗಳನ್ನು ಮಾಡಿಕೊಟ್ಟಿದ್ದೀರಾ, ಮರ್ಯಾದೆಯಿಂದ ನಿಮ್ಮ ವೋಟ್ ಬ್ಯಾಂಕನ್ನು ನೀವು ಬದಿಗಿಟ್ಟು ಭಾರತದ ಒಂದು ಭವಿಷ್ಯದ ದೃಷ್ಟಿಯಿಂದ, ಭಾರತದ ಸುರಕ್ಷೆಯ ದೃಷ್ಟಿಯಿಂದ ಎಲ್ಲರನ್ನೂ ಕೂಡ ಈ ದೇಶದಿಂದ ಆಚೆ ಹಾಕಬೇಕು ಅಂತ ಹೇಳ್ತಾ ನನ್ನ ಇವತ್ತಿನ ಈ ಒಂದು ವಿಡಿಯೋ ಕಾರ್ಯಕ್ರಮವನ್ನು ಇಲ್ಲಿ ಮುಗಿಸ್ತೇನೆ ವೀಕ್ಷಕರೇ. ನನ್ನ ಕಾರ್ಯಕ್ರಮ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಾಮೆಂಟ್ಸ್ ಮಾಡಿ ವೀಕ್ಷಕರೇ. ಮುಂದಿನ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ನಾನು ಪ್ರಮೋದ ಕರಗೂರು. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.